ಮತ್ತು vijayanagara ಎರಡೂ ಜಿಲ್ಲೆಗಳ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾನ್ವಿತ ಸದಸ್ಯರಿಗೆ ಮತ್ತು ಸಮಸ್ತ ಕನ್ನಡಿಗರಿಗೆ ಡಿಸೆಂಬರ್ನಲ್ಲಿ ನಡೀತಕ್ಕಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಒಂದಷ್ಟು ಅರಿವು ಮೂಡಿಸುವಂತಹ ಕೆಲಸ, ಅವರೊಟ್ಟಿಗೆ ಬೆರೆತು ಬರುವಂತಹ ಕೆಲಸ ಉದ್ದೇಶ ಅದಾಗಿತ್ತು. ನಿನ್ನೆ ಅವರು ಇಲ್ಲಿ ಬಂದು ಪತ್ರಿಕಾಗೋಷ್ಠಿ ಮಾಡಿದ್ರಿಂದ ತುರ್ತಾಗಿ ಆ ದಾಖಲೆಗಳನ್ನ ಕೂಡ ತರಿಸ್ಕೊಂಡು ನಿಮ್ಮ ಎದುರು ಆ ದಾಖಲೆಗಳ ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಅವರು ಆಕ್ಷೇಪಣೆ ಮಾಡಿರುವಂಥ ಅಷ್ಟು ದಾಖಲೆ, ಅಷ್ಟು ಆಕ್ಷೇಪಣೆಗಳಿಗೆ ದಾಖಲೆಗಳಲ್ಲಿ ಉತ್ತರ ಇದೆ.
ದಾಖಲೆ ಸಮೇತ ಉತ್ತರ ಇದೆ, ಉತ್ತರ ಇದೆ.
ಆಮೇಲೆ ಅವರು ನಮ್ಮ ಅಧ್ಯಕ್ಷರು ವಿನಾಕಾರಣ ಆರೋಪ ಅನ್ನುವಂಥ ಶಬ್ದವನ್ನು, ದುರುದ್ದೇಶಿತ ಆರೋಪ ಅನ್ನೋ ಶಬ್ದವನ್ನು ಯಾಕೆ ಬಳಸ್ತಾರೆ ಅಂತಂದರೆ, ಚುನಾವಣಾ ಪೂರ್ವದಲ್ಲೇ ಇವರು ಒಂದು ಒಪ್ಪಿತವಾದಂಥ ಮನಸ್ಥಿತಿಯವರು ಆಗಿರಲಿಲ್ಲ ಈ ಅಧ್ಯಕ್ಷರ ಬಗ್ಗೆ ಅಂತ ಅಂದರೆ, ಚುನಾವಣೆ ನಂತರದಲ್ಲೂ ಅದೇ ಪ್ರವೃತ್ತಿಯನ್ನು ಮುಂದುವರಿಸ್ಕೊಂಡು ಬಂದರು. ಆದ್ದರಿಂದ ಅವರು ಉದ್ದೇಶಪೂರ್ವಕವಾಗಿ ದೂರುಗಳನ್ನು ಮಾಡ್ತಿದ್ದಾರೆ ಅನ್ನುವಂತಹದ್ದು ಅಲ್ಲೇ ಗೊತ್ತಾಗ್ತದೆ ಅನ್ನುವಂಥದ್ದು ಅಭಿಪ್ರಾಯದ ಅಷ್ಟೇ, ಇನ್ನೇನಿಲ್ಲ.
ಮಲ್ಲೇಶ್ ಗೌಡರು ಇಲ್ಲ, ಅದು ಬಿಟ್ಬಿಟ್ರೆ ಇನ್ನು ನಾನು ವೈಯಕ್ತಿಕವಾಗಿ ಹೇಳಿದೆ
ದುರುದ್ದೇಶ ಅನ್ನುವಂಥದ್ದು ಚುನಾವಣೆಗಿಂತ ಮುಂಚೆನೇ ಇತ್ತಲ್ಲ, ಇವ್ರಿಗೆ ಓಟ್ ಹಾಕ್ಬೇಡಿ ಅನ್ನುವಂತಹದ್ದು ಅಭಿಪ್ರಾಯ ಅವ್ರದ್ದಾಗಿತ್ತು. ಅದರಿಂದ ಅವ್ರನ್ನ ಪ್ರಶ್ನೆ ಮಾಡುವಂತಹ ದುರುದ್ದೇಶ ಮೊದಲಿಂದ ಇತ್ತು ಅಂತ.
ಸರ್, ಅವರು ಹೇಳಿದ್ರು ನಮ್ಮ ಮಹೇಶ್ ಜೋಶಿ ಮೇಲೆ ವೈಯಕ್ತಿಕವಾಗಿ ಏನಿಲ್ಲ, ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಕೆಲವೊಂದು ಸಮಸ್ಯೆಗಳಿದೆ ಅಂತ ಹೇಳಿದ್ರು.
ಆಯ್ತು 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 ಸರ್, ಅದಾಗಲಿ ಸರ್, ಆಯ್ತು ಸರ್. ಖಂಡಿತ ಖಂಡಿತ ಅವರು ಮಾಡುವ ಆರೋಪ ಮಾಡುವಂಥ ಅವಕಾಶ ಎಲ್ಲರಿಗೂ ಇರುತ್ತೆ ಸರ್, ಎಲ್ಲರಿಗೂ ಇರುತ್ತೆ, ಮಾಡ್ತಾರೆ, ಉತ್ತರ ಕೊಟ್ಟಿದ್ದಾರೆ.
ಸರ್. ಮಾಡಿ
ಆ ಉತ್ತರದಲ್ಲಿ ಅವರ ಆರೋಪಗಳು ಸುಳ್ಳು ಅನ್ನುವಂಥದ್ದು ನಿಮ್ಮ ಅಧ್ಯಯನದ ಮೂಲಕ ನೀವು ಅದನ್ನು ಖಾತ್ರಿಪಡಿಸ್ಕೋಬಹುದು.
ದಯವಿಟ್ಟು ನಾನು ಅದಕ್ಕೆ ದಾಖಲೆ ಸಮೇತ ಕೊಡ್ತೀನಿ.
ಆಮೇಲೆ ಅದು ಒಂದು. ಇನ್ನೂ ಒಂದು ಮುಖ್ಯವಾದದ್ದು, ಅವರು ಪದೇ ಪದೇ ಮಾಡ್ತಾ ಇರ್ತಕ್ಕಂಥ ಆರೋಪ, ನಮ್ಮ ಅಧ್ಯಕ್ಷರು ಅದನ್ನು ಪ್ರಸ್ತಾಪ ಮಾಡಿಲ್ಲ, ಸರ್ವಾಧಿಕಾರಿ ಧೋರಣೆ ಅನ್ನುವಂಥದ್ದನ್ನು ಹೇಳ್ತಿರ್ತಾರೆ ಯಾವಾಗಲೂ. ನೀವು ಗಮನಿಸಿದಿರಿ ಅಂತ ಅನಿಸುತ್ತೆ. ನೆನ್ನೆನೂ ಅದನ್ನು ಹೇಳಿರ್ಬೋದು, ಎಲ್ಲ ಕಡೆ ಅದನ್ನು ಹೇಳ್ತಿರ್ತಾರೆ.
ಹೇಳಿದ್ದಾರೆ, ನಿನ್ನೆ ಹೇಳಿದ್ದಾರೆ.
ಸರ್ವಾಧಿಕಾರಿ ಮನೋಭಾವ ಗೊತ್ತಾಗ್ತಕ್ಕಂತಹದ್ದು ಮೊದಲು ಯಾರಿಗೆ ಅಂದರೆ ಕಾರ್ಯಕಾರಿ ಸಮಿತಿಯಲ್ಲಿ ಇರುವವರಿಗೆ ಅಲ್ಲಿ ಗೊತ್ತಾಗಬೇಕು. 60 ಜನ ಇದ್ದೇವೆ, ಆಯ್ಕೆಯಾದಂಥ ಜಿಲ್ಲಾ ಅಧ್ಯಕ್ಷರುಗಳು 32 ಜನ ಇದ್ದೀವಿ. ಸರ್ವಾಧಿಕಾರಿ ಧೋರಣೆ ಅಧ್ಯಕ್ಷರದಿದ್ದರೆ ಮೊದಲು ನಮ್ಮಗಳಿಗೆ ಅದರ ಅನುಭವ ಆಗಬೇಕಿತ್ತು. ಅಧ್ಯಕ್ಷರು ಸರ್ವಾಧಿಕಾರಿ ಧೋರಣೆ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ನಾವು ಮಾಡಬೇಕಿತ್ತು ಅವ್ರಿಗಿಂತ ಮೊದಲು.
ಹೌದು ಸರ್, ನೀವು ಅಕ್ಸೆಪ್ಟ್ ಮಾಡ್ಕೊಂಡು ಸುಮ್ಮನೆ ಇದ್ದೀರಿ, ಅದ್ರ ಅರ್ಥ ಸರ್ವಾಧಿಕಾರಿ ಧೋರಣೆ ಇಲ್ಲ ಅನ್ನೋದು ಏನಾಗ್ತದೆ ಅಲ್ಲಿ?
ಇಲ್ಲ ಇಲ್ಲ, ಅಕ್ಸೆಪ್ಟ್ ಅಲ್ಲ ಅಲ್ಲ, ಹೇಳ್ತೀನಿ ಕೇಳಿ, ಅಕ್ಸೆಪ್ಟ್ ಮಾಡ್ಕೊಂಡು ಸುಮ್ಮನಿದ್ದೀವಿ ಅಂತಲೂ ಅಲ್ಲ
ಕುರಿಗಳಲ್ಲ ಸರ್. ಸರ್, ಇಲ್ಲಿ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ನಾವ್ ಯಾರು ಕುರಿಗಳಲ್ಲ.
ಸರ್, ನೀವು ಅದನ್ನ ಹೇಳೇಬೇಡಿ.
ಸರ್, ಒಂದು ನಿಮಿಷ ಒಂದು
ನೀವು ಕಾರ್ಯಕಾರಿ ಸಮಿತಿ ಜನ ಸುಮ್ಮನೆ ಕೂತ್ಕೊಂತಾರೆ, ನಮ್ಗೆ ಏನ್ ನಡೆದಿಲ್ಲ ನಮ್ಮಂಗೆಲ್ಲ. ನೀವು ಅದನ್ನ ಹೇಳೇಬೇಡಿ. ನೀವು
ಸರ್, ಒಂದು ನಿಮಿಷ
ಒಂದು ನಿಮಿಷ ಇವ್ರೆ
ಪ್ರಶ್ನೆಗಳು ಇದ್ದೇ ಇರ್ತವೆ, ಪ್ರಶ್ನೆಗಳು ಕೇಳಕ್ಕೆ ಹೇಳ್ತಾರೆ.
ಅವ್ರು ಹೇಳ್ತಾರೆ
ಸರ್,
ನೀವು ಸಾಹಿತ್ಯ ಪರಿಷತ್, ನೀವು ಕಾರ್ಯಕಾರಿ ಸಮಿತಿ ಸದಸ್ಯರು
ಕೇಳ್ರಿ ಕೇಳ್ರಿ,
ಸರ್, ಒಂದು ನಿಮಿಷ ಸರ್.
ಅಕ್ಸೆಪ್ಟ್ ಮಾಡಿದ ತಕ್ಷಣ ಎಲ್ಲರೂ
ಸರ್ ಸರ್ sir
ಏ
ಪ್ರಶ್ನೆಗಳು ಇರ್ತಾವ್ರಿ. ಅದನ್ನ ಪ್ರಶ್ನೆ ಕೇಳಬಾರ್ದು ಅಂತ ನೀವ್ಯಾರು ಹೇಳೋಕೆ?
sir Vamadev sir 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 ಹೇಳ್ತೀನಿ ಕೇಳಿ, ದಯಮಾಡಿ.
ಕೇಳಬಾರ್ದು ಅಂತ ಹೇಳಿಲ್ಲ ನಾವು.
ನಾವು ಅವರ ಹೇಳಿಕೆಗಳನ್ನ ಕುರಿಗಳ ಥರ ಒಪ್ಕೊಂಡಿದ್ದೀವಿ ಅನ್ನುವಂಥದ್ದು ಅವರಾಗಿದ್ರೆ, ಗುಲಾಮರ ಥರ ಇದ್ದೀವಿ ಅನ್ನೋದಾದ್ರೆ, ಕಾರ್ಯಕಾರಿ ಸಮಿತಿಯ ನಡಾವಳಿಗಳನ್ನು ನೀವು ಪರಿಶೀಲನೆ ಮಾಡ್ಬೋದು. ನಡಾವಳಿಗಳಲ್ಲಿ ಯಾರ್ಯಾರು ಏನೇನು ಮಾತನಾಡಿದ್ದೀವಿ ಎಲ್ಲ ದಾಖಲೆಗಳಿದ್ದಾವೆ.
ಎಲ್ಲಾ ಜಿಲ್ಲಾಧ್ಯಕ್ಷರು ಅಸಹಾಯಕರು ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಜಿಲ್ಲಾಧ್ಯಕ್ಷರು ಅಸಹಾಯಕರು ಅಂತ ಹೇಳ್ತಿಲ್ಲ.
ಎಲ್ಲಾ ಜಿಲ್ಲಾಧ್ಯಕ್ಷರು ಅಸಹಾಯಕರು ಅಂತ ಹೇಳ್ತಕ್ಕಂಥದ್ದನ್ನ ಅವ್ರು ಮುಂದುವರಿಸ್ತಾ ಇದ್ದಾರೆ, ಹೊಸ ಹೊಸ
ನಡವಳಿಕೆ ಕಡಾಪುಡಿಯನ್ನು ನೋಡಿ, ನಾವು ಅಧ್ಯಕ್ಷ
ಸರ್, ಎಲ್ಲರೂ ಮಾತಾಡಬೇಡಿ, ದಯವಿಟ್ಟು ಎಲ್ಲರೂ ಮಾತಾಡಬೇಡಿ, ಒಬ್ರು ಮಾತಾಡಿ.
ಅವನು ಒಬ್ಬ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಅವ್ರು ಮಾತಾಡಿ. ಹಾಂ,
ಅದು ನಿಮಗೆ ಸ್ಪಷ್ಟವಾದ ಮಾಹಿತಿ ಸಿಕ್ಕತ್ತೆ ಸರ್.
ಸರ್, ಒಂದು ನಿಮಿಷ ಸರ್. ಇವತ್ತು ನಾವು ಈ ಜಿಲ್ಲಾಧ್ಯಕ್ಷರುಗಳು ನಾವು ಯಾಕೆ ವೇದಿಕೆ ಮೇಲೆ ಬಂದಿದ್ದೇವೆ ಅಂದ್ರೆ, davanagere ಪ್ರೆಸ್ ಮೀಟ್ ಅದಕ್ಕೆ ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ಆ ಮಾತನ್ನು ಹೇಳಲಿಕ್ಕೋಸ್ಕರ. ನಾವು ಯಾರು ಅಸಹಾಯಕರಲ್ಲ, ನಮಗೆ ತಿಳಿದಂತೆ ಚರ್ಚೆಗಳಾಗ್ತವೆ ಬಹಳಷ್ಟು.
ಆಯ್ತು ಸರ್, ಕಾರ್ಯಕಾರಿ ಸಮಿತಿಯಲ್ಲಿ 32 ಜಿಲ್ಲೆ ಜನ ಬಂದು ಹೇಳಿ, ಅದು ಬರ್ತೀವಲ್ಲ ಅವತ್ತು.
ಹಾ.
ಅದು ಹೇಳಿ ನೀವು 4-5 ಜನ ಬಂದು ಹೇಳೋದಲ್ಲ ಅದು.
ಖಂಡಿತ ಖಂಡಿತ
32 ಜನ ಬರಲಿ, 60 ಜನ ಸಹಾಯ.
ಅದಕ್ಕೆ ಕೋಶಾಧ್ಯಕ್ಷರೇ ಇರ್ತಾರೆ. ಈಗ ಫೈನಾನ್ಸ್ ನೋಡಿ, ಹಣಕಾಸು ಇಲಾಖೆ ಅನ್ನುವಂಥದ್ದೇ ಇರುತ್ತೆ. ನಾನು ದಿನನಿತ್ಯದ ವ್ಯವಹಾರದಲ್ಲಿ ಏನೇನು ನಡೆಯುತ್ತೆ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ಇಲ್ಲಿ ಹಣಕಾಸು ನೋಡ್ತಕ್ಕಂಥವ್ರು, ಸಂಪೂರ್ಣ ಜವಾಬ್ದಾರಿ ಹೊಂದಿರತಕ್ಕಂಥ ಖಜಾಂಚಿ ಇರ್ತಕ್ಕಂಥವ್ರು, ಜೊತೆಗೆ ಇವರು ಕರ್ನಾಟಕ ಸರ್ಕಾರದ ನೌಕರ ಸಂಘದ ಭಾಳ ಭಾಳ ಮುಖ್ಯವಾಗಿರ್ತಕ್ಕಂಥ ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನದಲ್ಲಿ ಇದ್ದು ಕೆಲಸ ಮಾಡಿ ಬಂದಿರತಕ್ಕಂಥವ್ರು ಪಟೇಲ್ ಪಾಂಡು ಅಂತ ಅವರು ಸಹಿತ ಆ ಆರೋಪಗಳಿಗೆ ಸಂಬಂಧಿಸಿದಂತೆ ಹೇಳಬೇಕು ಅಂತಕ್ಕಂಥದ್ದು.
ಸರ್, ಈಗ ಅವರು ಆಡಳಿತ ಅಧಿಕಾರಿ
ಚುನಾಯಿತ ಅಧ್ಯಕ್ಷ, ನಾನು ಚುನಾಯಿತ ಅಧ್ಯಕ್ಷನಿಗೆ ಆಡಳಿತಾಧಿಕಾರಿಯನ್ನು ಮಾಡಬೇಕಾದ್ರೆ ಕಾನೂನಿದೆ. ಕಾನೂನು ಪ್ರಕಾರ ಏನಿದೆ ಅಂತಂದರೆ, ನಾನು ಅದು ಮೊದಲನೇದಾಗಿ ಎರಡೇ ಎರಡು ಆಧಾರದ ಮೇಲೆ ಆಡಳಿತಾಧಿಕಾರಿಯನ್ನು ಮಾಡಬಹುದು. ಒಂದನೇದಾಗಿ ವಾರ್ಷಿಕ ಸಭೆಗಳು ಸರಿಯಾಗಿ ನಡೀಲಿಲ್ಲ ಅಂದರೆ, ಎರಡನೇದಾಗಿ ಆರೋಪಗಳೇನಾದ್ರು ಇದ್ದರೆ ಅದರ ಬಗ್ಗೆ ವಿಚಾರಣೆಯಾಗಿ ಆ ವಿಚಾರಣೆಯನ್ನು ನನಗೆ ಸಂಪೂರ್ಣವಾಗಿರ್ತಕ್ಕಂಥ ಅವಕಾಶವನ್ನು ಕೊಟ್ಟು ವಿಚಾರಣೆಯಲ್ಲಿ ಕಂಡು ಬಂದಾಗ ಅದು ಅಲ್ಲದೆ ನಾನು ಕೋರ್ಟಿಗೆ ಹೋಗೋದಕ್ಕೂ ನನಗೆ ಸ್ವಾತಂತ್ರ್ಯ ಇದೆ. ಇದು ಭಾಳ ಸುಲಭ ಅಲ್ಲ. ಇದು ಚುನಾಯಿತ ಅಧ್ಯಕ್ಷರನ್ನ ಆ ಥರ ಯಾರೋ ಹೇಳಿದ್ರು ಅಂತ ತೆಗೆದುಬಿಡೋದು ಸುಲಭ ಆಗಿರ್ತಕ್ಕಂಥದ್ದಲ್ಲ. ಕಠಿಣವಾಗಿರ್ತಕ್ಕಂಥ ಕಾನೂನು ಇದೆ, ಕಠಿಣವಾಗಿರ್ತಕ್ಕಂಥ ಕಾನೂನು ಇದೆ. ಹಾಗಾಗಿ ಕಾನೂನಾತ್ಮಕವಾಗಿಯೇ ಮಾಡಬೇಕು. ಇವತ್ತಿನವರೆಗೆ ಭಾಳ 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 ದಾಖಲೆ ಸಮೇತ ಹೇಳಬೇಕು ಅಂದರೆ, ಇವತ್ತಿನವರೆಗೆ ಒಂದೇ ಒಂದು ಬಾರಿಗೆ ಆಡಳಿತಾಧಿಕಾರಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಮಾಡಿದ್ದು ಹಂಪ ನಾಗರಾಜಯ್ಯವರು.
ಯಾವಾಗ ಸರ್ ಅದು?
ಹಂಪ ನಾಗರಾಜಯ್ಯವರು ಚುನಾವಣೆಯಲ್ಲಿ ಅಕ್ರಮ ಮಾಡಿದ್ದಾರೆ ಮತ್ತು ಆರ್ಥಿಕವಾಗಿರ್ತಕ್ಕಂಥ ದುರ್ನಡತೆ ಮಾಡಿದ್ದಾರೆ ಎನ್ನುವಂಥ ಆರೋಪಗಳ ಮೇಲೆ ನ್ಯಾಯಮೂರ್ತಿ ಶ್ಯಾಮಸುಂದರ್ ಅವರ ಆಯೋಗ ಆಗಿ, ಶ್ಯಾಮಸುಂದರ್ ಅವರ ಆಯೋಗದಲ್ಲಿ ಎಲ್ರಿಗೂ ಕರೆಸಿ, ಸರ್ ಇವಾಗ ಎಲ್ಲರೂ ಕರೆಸ್ಬೇಕಾಗತ್ತೆ, ಅವರವರಲ್ಲಿರ್ತಕ್ಕಂಥ ದಾಖಲೆಯನ್ನು ಕೊಡಬೇಕಾಗತ್ತೆ. ಸುಮ್ಮನೆ ಊಹಾಪೋಹದಲ್ಲಿ ಹೇಳ್ಬಿಟ್ರೆ ಆಗೋದಿಲ್ಲ. ಎರಡನೇದಾಗಿ ನಮ್ಮಲ್ಲಿ ಆಗಿರ್ತಕ್ಕಂಥ ಎಲ್ಲ ಆರ್ಥಿಕವಾಗಿರ್ತಕ್ಕಂತಹ ವ್ಯವಹಾರಗಳಿಗೆ ನಮ್ಮಲ್ಲಿ ಒಂದು ಹಣಕಾಸು ಸಮಿತಿ ಇದೆ. ಹಣಕಾಸು ಸಮಿತಿಯಲ್ಲಿ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿ ಮತ್ತು ಅಥವಾ ಅವರ ಪ್ರತಿನಿಧಿ ಇರ್ತಾರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪ್ರತಿನಿಧಿ ಇರ್ತಾರೆ, ಅವರು ಅಪ್ರೂವ್ ಮಾಡಿರ್ತಾರೆ, ಕಾರ್ಯಕಾರಿ ಸಮಿತಿ ಅಪ್ರೂವ್ ಮಾಡಿರುತ್ತೆ. ನಾನೊಬ್ಬನೇ ಅಲ್ಲ ಇದನ್ನು ಮಾಡ್ತಕ್ಕಂಥದ್ದು. ಹಣಕಾಸು ಸಮಿತಿ ಅಪ್ರೂವ್ ಮಾಡಿರುತ್ತೆ, ಆಡಿಟರ್ಸ್ಗಳು ಅಪ್ರೂವ್ ಮಾಡಿರ್ತಾರೆ, ಕಾರ್ಯಕಾರಿ ಸಮಿತಿ ಅಪ್ರೂವ್ ಆಗಿರುತ್ತೆ. ಜೊತೆಗೆ ನಮಗೆ ವಾರ್ಷಿಕ ಸಮ್ಮೇಳನದಲ್ಲಿ ಎಲ್ಲರೂ ಅಪ್ರೂವ್ ಮಾಡಿರ್ತಾರೆ. ಅವ್ರನ್ನೆಲ್ಲರನ್ನೂ ಕರೆಸ್ಬೇಕು ಎನ್ಕ್ವೈರಿಗೆ, ಅವ್ರನ್ನೆಲ್ಲರೂ ಎನ್ಕ್ವೈರಿ ಕಳಿಸ್ಬೇಕು. ಹಾಗಾಗಿ ಮಹೇಶ್ ಜೋಶಿ ಮಾತ್ರ ಅಲ್ಲ, ಅವ್ರಿಗೆ ಕಾನೂನು ಜ್ಞಾನನೂ ಇಲ್ಲ ಅಂತ ಕಾಣುತ್ತೆ, ಅಥವಾ ಆಡಳಿತ ಜ್ಞಾನನೂ ಇಲ್ಲ ಅಂತ ಕಾಣುತ್ತೆ. ಎರಡನೇದಾಗಿ ಅವರು ಸಹಿತ ನಾನು ಇಷ್ಟ ಹೇಳೋದು, ಗಾಜಿನ ಮನೆಯಲ್ಲಿ ಇದ್ದೀರಿ ನೀವು, ಕಲ್ಲು ಹೊಡೆಯೋಕ್ಕಿಂತ ಮುಂಚೆ ನೀವು ಎಲ್ಲಿ ಕೂತಿದ್ದೀರ ಅನ್ನೋದು ನೋಡಿ. ಎರಡನೇದಾಗಿ ಇದು ಅನಾವಶ್ಯಕವಾಗಿರ್ತಕ್ಕಂಥದ್ದು. ನೀವೇನು ಸಜೆಷನ್ ಹೇಳಿದ್ರಲ್ಲ, ನಾವೆಲ್ಲರೂ ಸಹಿತ ಕನ್ನಡಕ್ಕೋಸ್ಕರವಾಗಿ ಕೆಲಸ ಮಾಡ್ತಕ್ಕಂಥವ್ರು. ನಾವು ಅವರು ಏನು ವಿರೋಧ ಇರ್ಬೋದು, ವೈರಿಗಳಲ್ಲ ನಾವು. ವಿರೋಧ ನಿಮ್ಮ ಕೆಲವು ನಿಲುವುಗಳಿಗೆ ವಿರೋಧ ಇರ್ಬೋದು, ನಾವು ಇರ್ತಕ್ಕಂಥದ್ದು ಭಿನ್ನಾಭಿಪ್ರಾಯ ಇರ್ಬೋದು. ಆ ಭಿನ್ನಾಭಿಪ್ರಾಯಗಳಿಗೆ ನೀವು ಸಾರ್ವಜನಿಕವಾಗಿ ಹೋಗ್ತಕ್ಕಂಥದ್ದು ಸಾಹಿತ್ಯ ಪರಿಷತ್ತಿಗೂ ಮತ್ತು ಸಾಹಿತ್ಯ ಪರಿಷತ್ತಿನ ಗೌರವಾನ್ವಿತ ಸದಸ್ಯರಿಗೆ ಧಕ್ಕೆ ತರ್ತಕ್ಕಂಥದ್ದು. ಪಾಪ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳು ಭಾಳ ಗೌರವದಿಂದ ನಮ್ಮನ್ನು ನೋಡ್ತಾರೆ. ಈ ಥರ ದಿನವೂ ಆರೋಪ ಮಾಡ್ತಾ ಇದ್ದರೆ ನಾನು ಇವತ್ತು ನಿಮ್ಮ ಎದುರುಗಡೆ ಸರಿಯಾಗಿ ಉತ್ತರ ಕೊಡಲಿಲ್ಲ ಅಂದರೆ ಪಾಪ ಅವರು ನಂಬ್ತಾರೆ. ಅದಕ್ಕೋಸ್ಕರವಾಗಿ ಹೇಳುವಂಥ ಅನಿವಾರ್ಯತೆ ಬಂದಿದೆ ಅನ್ನುವಂಥದ್ದು.
ಅಲ್ಲ, ಈಗ
ಈಗ ನಮ್ಮ ಉದ್ದೇಶ ಇದ್ರ ಬಗ್ಗೆ ಇರಲೇ ಇಲ್ಲ. ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿರಲಿಲ್ಲ, ಇವತ್ತು ನಾನು ನೋಡಿರಲಿಲ್ಲ ಅಂದರೆ ನಾನು ಮಾಡ್ತಾ ಇರಲಿಲ್ಲ. ನಾನು ಖಂಡಿತವಾಗಿ ಇದ್ರ ಬಗ್ಗೆ ಮಾಡ್ತಾ ಇಲ್ಲ. ನಾನು ಬಂದಿರೋದೇ ಏನು ಅಂದರೆ, ಇನ್ನು ನಮ್ಗೆ 6 ತಿಂಗಳಿದೆ, ಇದರ ಬಗ್ಗೆ ಸಿದ್ಧತೆಗಳನ್ನು ಮಾಡಬೇಕು, ನಿಮ್ಮ ಸಹಕಾರ ಸಹಯೋಗ ಕೋರಬೇಕು. ಎರಡನೇದಾಗಿ ನಾನು ಹೇಳ್ದಾಗೆ ನೀವು ನಮ್ಮ ಜೊತೆಗೆ ಸಹಭಾಗಿತ್ವವನ್ನು ಹೊಂದಬೇಕು ಅನ್ನುವಂಥದ್ದನ್ನು ಕೇಳೋದಕ್ಕೋಸ್ಕರವಾಗಿ ನಾನು ಬಂದದ್ದು ಅಂತನ್ನೋದನ್ನು ನಾನು ಭಾಳ ಸ್ಪಷ್ಟವಾಗಿ ಮೊದಲೇ ಹೇಳಿದೆ. ನೀವು ತಡವಾಗಿ ಬಂದ್ರಿ ಅಂತ ಕಾಣುತ್ತೆ.
ಸಭೆ ಮಾಡ್ತಾ ಇದ್ದೀರಾ ಇವತ್ತು Ballari ಯಲ್ಲಿ? ಸಭೆ ಇದೆಯಾ?
ಇಲ್ಲ ಸರ್, ಆಮೇಲೆ ಇವಾಗ ಏನಂದರೆ
ಅಲ್ಲಲ್ಲ, ಸಾಹಿತ್ಯ ಸಮ್ಮೇಳನ ಸಂಬಂಧಪಟ್ಟಂಗೆ ಏನೇನು ಪ್ರಕ್ರಿಯೆ ಮಾಡಕ್ ಬಂದಿರಿ ಇವತ್ತು?
ನಾನು ಎಲ್ಲರನ್ನೂ ಸರ್ ಜಿಲ್ಲಾಡಳಿತದ ಜೊತೆ ಮೀಟ್ ಮಾಡ್ತಾ ಇದ್ದೀನಿ, ಕೆಲವರು ಹಿರಿಯರನ್ನ ಮೀಟ್ ಮಾಡ್ತಾ ಇದ್ದೀನಿ, ಚೇಂಬರ್ ಆಫ್ ಕಾಮರ್ಸ್ನವ್ರನ್ನ ವೈಯಕ್ತಿಕವಾಗಿ ಮೀಟ್ ಮಾಡ್ತಾ ಇದ್ದೀನಿ. ಆಮೇಲೆ ಕೆಲವರು ಹಿರಿಯರನ್ನು ನಾನು ವೈಯಕ್ತಿಕವಾಗಿ ಭೇಟಿಯಾಗಿ ಅವರಿಗೆ ಗೌರವ ಸೂಚಿಸ್ತಕ್ಕಂಥದ್ದು, ಅವರು ಸಾಹಿತಿಗಳಾಗಿರ್ಬೋದು, ಸಮಾಜದಲ್ಲಿ ಸ್ಥಾನವನ್ನು ಗಳಿಸ್ತಿರ್ತಕ್ಕಂಥವ್ರಾಗಿರೋರು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇರ್ತಕ್ಕಂಥವ್ರು, ಅವರಿಗೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಅಲ್ಲಿ ಹೋಗಿ ಅವ್ರ ಚರ್ಚೆಯನ್ನು ಮಾಡಿ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಮಾಡ್ತೇನೆ. ಅದಕ್ಕೋಸ್ಕರನೇ ಬಂದಿರೋದು. ಇವತ್ತು ಇಲ್ಲಿ ಮಾಡ್ತಾ ಇದ್ದೀನಿ, ನಾಳೆ vijayanagaraದಲ್ಲೂ ಹಿರಿಯರನ್ನ ಭೇಟಿ ಮಾಡ್ತಾ ಇದ್ದೀನಿ.
ಸರ್, 40 ಕೋಟಿ ಅನುದಾನಕ್ಕೆ ಪ್ರಸ್ತಾವನೆ ಸಲ್ಲಿಸಿದಾರಂತೆ. 40 ಕೋಟಿ ಹೆಚ್ಚಿಗೆ ಆಯಿತು ಅಥವಾ ಆಯಿತು ಅಂತ ಆರೋಪ ನಿನ್ನೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು.
ಸರ್
ಅಷ್ಟೊಂದು ಅಷ್ಟೊಂದು
ಅದಕ್ಕೋಸ್ಕರ ಈ ಸಮ್ಮೇಳನ
ಪ್ರಸ್ತಾವನೆ ಸಲ್ಲಿಸ್ತಾರೆ.
ಈಗ
ಸಮ್ಮೇಳನಕ್ಕೆ ಅಷ್ಟೊಂದು ದುಡ್ಡು ಯಾಕೆ ಅನ್ನೋದು.
ದುಡ್ಡು ಯಾಕೆ?
ಒಂದು ನಾವು ಹೇಳ್ತೀನಿ ಕೇಳಿ, ಒಂದು ಎಲ್ಲೋ ಒಂದು ಕಡೆ ಎಷ್ಟು ಜನ ಬರ್ತಾರೆ, ಯಾವ ಥರ ಆಗತ್ತೆ ಸರ್.
ಸ್ವಾಗತ ಸಮಿತಿಯವರು ಸಲ್ಲಿಸ್ತಾರೆ. ಸ್ವಾಗತ
ಮೊದಲನೇ ಸಮ್ಮೇಳನ ಮಾಡಿದಾಗ ನೂರಾರು ರೂಪಾಯಿ ಖರ್ಚಾಯಿತು, ಕೊನೆಗೆ 1000 ರೂಪಾಯಿಗೆ ಬಂತು, ಲಕ್ಷಕ್ಕೆ ಬಂತು, ಆಮೇಲೆ ಇವಾಗ ಕೋಟಿಗೆ ಬಂದಿದೆ. ಜನ ಪ್ರವಾಹ, ಇಷ್ಟು ಜನ ಮುಂಚೆ ಎಲ್ಲಿ ಬಂದಿದ್ರು ಸರ್? ಲಕ್ಷಗಟ್ಟಲೆ ಜನ ಎಲ್ಲಿ ಬಂದ್ರು ಹೇಳಿ ಸರ್? ಹಾವೇರಿಯಲ್ಲಿ ಬಂದಿರತಕ್ಕಂಥದ್ದು ನೋಡಿದ್ರಿ, ಮಂಡ್ಯದಲ್ಲಿ ನೋಡಿದ್ರಿ. ಇಲ್ಲಿ ಜನ ನಿರೀಕ್ಷೆ ಜಾಸ್ತಿ ಇದೆ ಅನ್ನುವಂಥದ್ದು ಹೇಳ್ತಾ ಇದ್ವಿ ಸರ್. ಜನ ಬಂದಾಗ ನಾವು ಕೆಲವೊಬ್ರಿಗೆ ಮಾತ್ರ ಊಟ ಕೊಡೋದು, ಕೆಲವೊಬ್ರಿಗೆ ಊಟ ಕೊಡದೇ ಇರ್ಬೋದು, ಇದು ಇರೋದು ಅನ್ನುವಂಥದ್ದು ಆಗಬಾರ್ದು.
ಸಿದ್ಧತೆ.
ಎರಡನೇದಾಗಿ ಏನೇ ದುಡ್ಡು ಉಳಿದ್ರೂ ಸಹಿತ ಅದು ಬಳ್ಳಾರಿಗೇನೆ ಬರುತ್ತೆ ಸರ್. ಇದೊಂದು ದೊಡ್ಡ ಅವಕಾಶ ಇದು. ನಿಮ್ಮ ಜಿಲ್ಲೆಗೆ ಪ್ರಾಮುಖ್ಯತೆ ಬರುತ್ತೆ, ಜಿಲ್ಲೆಯಲ್ಲಿರ್ತಕ್ಕಂಥ ಏನೋ ಸುಧಾರಣೆಗಳಾಗತ್ತೆ, ಜಿಲ್ಲಾ ಸುಧಾರಣೆ ಆಗತ್ತೆ. ಹಾಗಾಗಿ ಇದೊಂದು ಅವಕಾಶ ಬಂದಾಗ ಸರ್, ಎರಡನೇದಾಗಿ ಇನ್ನೊಂದು ಭಾಳ ಜನಕ್ಕೆ ಇದು ಗೊತ್ತಿದೆಯಲ್ಲ ಗೊತ್ತಿಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸರ್ಕಾರ ದುಡ್ಡು ಕೊಡಲ್ಲ, ಜಿಲ್ಲಾಡಳಿತಕ್ಕೆ ಕೊಡುತ್ತೆ. ಜಿಲ್ಲಾಡಳಿತವರು ಲೆಕ್ಕ ಕೊಡಬೇಕು, ನಾನಲ್ಲ, ಜಿಲ್ಲಾಡಳಿತ ಕೊಡಬೇಕು ಅವರು. ನಾನು ಹೇಳಿದ್ನಲ್ಲ, ಇವಾಗ ಒಂದು ವಾರದ ಕೆಳಗಡೆ, 15 ದಿನದ ಕೆಳಗಡೆ ಹಾವೇರಿ ಕೊಟ್ಟಿದ್ದಾರೆ ಅಧಿಕೃತವಾಗಿ. ಇವರು ಇನ್ನೂ ನಾನು ಕೊಟ್ಟಿಲ್ಲ, ನಾನು ಮಂತ್ರಿಗಳ ಹತ್ರ ಕೇಳ್ತಾ ಇದ್ದೀನಿ, ಹಾವೇರಿ ಮಂತ್ರಿ ಇವರು ಮಂಡ್ಯ ಮಂತ್ರಿಗಳವ್ರ ಹತ್ರ ಕೇಳ್ತಾ ಇದ್ದೀನಿ, ನಮ್ಮ ನಿಬಂಧನೆ ಈ ಥರ ಇದೆ.
ಅಂದಾಜು ವೆಚ್ಚ ಪ್ರಸ್ತಾವನೆ ಕೂಡ ಜಿಲ್ಲಾಡಳಿತ
ಅಂದಾಜು ನಮ್ಮ ಜೊತೆ ಚರ್ಚೆ ಮಾಡಿ ಮಾಡುತ್ತೆ. ಇವ್ರು ಚರ್ಚೆ ಮಾಡಿದಾಗ ಒಂದ್ಸಲ ಹೇಳ್ತಾರೆ. ಈಗ ಆಮೇಲೆ ಸರ್ ಇನ್ನೊಂದು ನೀವೇ ಹೇಳಿದ್ರಿ, ಜನಸಾಮಾನ್ಯರು ಹೇಳ್ತಾರೆ ಸರ್ ಇಲ್ಲಿ 15-20 ಲಕ್ಷ ಜನ ಬರ್ತಾರೆ, ಅಲ್ಲಿ 30 ಲಕ್ಷ ಆಗಿರೋದ್ರಿಂದ ಇಲ್ಲಿ 30 ಕೋಟಿ ಇರೋದ್ರಿಂದ ಒಂದು 40 ಕೋಟಿ ರೂಪಾಯಿ ಖರ್ಚಾಗ್ಬೋದು ಅಂತ ಹೇಳ್ತಾರೆ. ಇವೆಲ್ಲ ಅಂದಾಜು ಸರ್. ಆಮೇಲೆ ಅದಕ್ಕೆ ಹೇಳ್ತಾರೆ ಅವರು, ಜಿಲ್ಲಾ ಆಡಳಿತ, ನಾವು ಸಾಹಿತ್ಯ ಪರಿಷತ್ತು ಒಬ್ಬರೇ ಮಾಡಲ್ಲ, ಜಿಲ್ಲಾಡಳಿತ ಒಬ್ಬರೇ ಮಾಡಲ್ಲ, ಜಿಲ್ಲಾಡಳಿತ ಸಾಹಿತ್ಯ ಪರಿಷತ್ತು ಆಮೇಲೆ ಸ್ವಾಗತ ಸಮಿತಿಯಲ್ಲಿ ಎಲ್ಲರೂ ಇರ್ತಾರೆ, ಅವರೆಲ್ಲರೂ ಸೇರಿ ಪಾರದರ್ಶಕವಾಗಿ ಚರ್ಚೆ ಮಾಡಿ ಮಾಡ್ತಕ್ಕಂಥದ್ದು.
ಸ್ವಾಗತ ಸರ್.
ನಾನು ಏನು ಹೇಳ್ತಾ ಇರೋದು ಅಂದ್ರಷ್ಟೇ, ನೀವು ಹೇಳ್ದಾಗೆ ಸಂಪೂರ್ಣವಾಗಿ ನಾವು ಒಪ್ತೀವಿ.
ಈ ಸರ್ಕಾರ ಏನೋ ಸವಲತ್ತು ಹಿಂಪಡೆಯಲಾಗಿದೆ, ಕ್ಯಾಬಿನೆಟ್ ದರ್ಜೆ ಆಗ ಸಿದ್ದರಾಮಯ್ಯ ತಗೊಂಬಂದಿದ್ದಾರೆ ಅಂತ ಏನು ಸರ್ ವಿಷಯ ಅದು?
ಏನು ಹೇಳಿ?
ನಿಮ್ಗೇನೋ ಸರ್ಕಾರ
ಹಾಂ, ಸಚಿವ ಸ್ಥಾನ ನೋಡಿ, ನೀವು ಕೇಳಿಲ್ಲ ಅಂದ್ರೆ ನಾನು ಹೇಳ್ತಾ ಇರಲಿಲ್ಲ. ಏನೋ ನೀವು ಕೇಳಿದಾಗ ನಾನು ಹೇಳಿಲ್ಲ ಅಂದರೆ ಹಾಂ, ಅದಕ್ಕೆ ಒಂದೇ ನಿಮಿಷ ಹೇಳ್ಬಿಡ್ತೀನಿ, ಯಾಕಂದರೆ ಮಾಧ್ಯಮದವನಾಗಿ ಸಿದ್ಧತೆ ಮಾಡ್ಕೋಬೇಕಲ್ಲ ಸರ್.
ಅಲ್ಲ, ಅಂದ್ರೆ ಕೇಳಿಸ್ತಾ ಸರ್.
ನಾನು ಸಚಿವ ಸ್ಥಾನ ಕೊಡಿ ಅಂತ ನಾನು ಕೇಳಿದವನಲ್ಲ, ಆದರೆ ಕನ್ನಡದ ಕೆಲಸಕ್ಕೆ ಹೋಗ್ತಾ ಇರಬೇಕಾದರೆ ಸೌಲಭ್ಯಗಳು ಅಂದರೆ ಪ್ರೋಟೋಕಾಲ್ ಸೌಲಭ್ಯಗಳು ಮುಂಚೆ ನಾನು 1994ರಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಈ ಸೌಲಭ್ಯ ಇದೆ. ಆ ಸೌಲಭ್ಯದಲ್ಲಿ ಏನಾಯಿತು ಅಂದರೆ, ಒಂದು ಶಬ್ದ ಹಾಕಿದ್ರು ಇವರಿಗೆ, ಪ್ರವಾಸದಲ್ಲಿರಬೇಕಾದ್ರೆ ಲಭ್ಯತೆಗೆ ಒಳಪಟ್ಟು, ಲಭ್ಯತೆಗೆ ಒಳಪಟ್ಟು ಅಂದರೆ ಸಬ್ಜೆಕ್ಟ್ ಟು ಅವೈಲಬಿಲಿಟಿ ಅಂತ. ಅದಾದಾಗ ಅನೇಕರು ಕೊಡ್ತಾನೆ ಇರಲಿಲ್ಲ. ಹಾಗಾಗಿ You are ಅನಂತಮೂರ್ತಿಯವರ ನೇತೃತ್ವದಲ್ಲಿ ಹಿಂದಿನ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಈ ಆರ್ಡರ್ ವಾಪಸ್ ತೊಗೊಂಬಿಡಿ ಅಂತ ಹೇಳಿದ್ರು. ಆವಾಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ SM Krishna ಅವರು ತಪ್ಪಾಗಿದೆ ನಮ್ಮ ಕಡೆಯಿಂದ, ಲಭ್ಯತೆ ಒಳಪಟ್ಟು ಅನ್ನುವಂಥ ಶಬ್ದ ಉಪಯೋಗ ಮಾಡಬಾರ್ದು, ಯಾವ ಅಧಿಕಾರಿ ಉಪಯೋಗ ಮಾಡಿದ್ದಾನೆ ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿದರು. ಆವಾಗ ನಾನು ಇದನ್ನು ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದೆ. ಆವಾಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಕೊಟ್ಟಾಗ ನಾನು ಕೇಳಿದ್ದು ಅಷ್ಟೇ, ನಮಗೆ ಈ ಥರ ಇರ್ತಕ್ಕಂಥ ಆರ್ಡ್ರಲ್ಲಿ ಈ ಲಭ್ಯತೆ ಒಳಪಟ್ಟು ಅಂತಿರಲ್ಲ, ಅದನ್ನು ಸರಿಪಡಿಸಿ ಮಾಡಿ ಅಂದಾಗ ಅವರು ನನಗೆ ಮಂತ್ರಿ ಸ್ಥಾನವನ್ನು ಕೊಟ್ಟರು. ಮಂತ್ರಿ ಸ್ಥಾನವನ್ನು ಕೊಟ್ಟಾಗ ನಾನು ನೇರವಾಗಿ ಗಬಕ್ಕಂತ ಹೋಗಿ ತಗೊಳ್ಳಿಲ್ಲ. ನಾನು 16/8/2022ಕ್ಕೆ ಮುಖ್ಯಮಂತ್ರಿಗಳಿಗೆ ಕಾಗದ ಬರೆದೆ. ಇದನ್ನು ಓದ್ಬಿಡ್ತೀನಿ ಸರ್, ದಯವಿಟ್ಟು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ನೀಡಿರುವ ಸಚಿವ ದರ್ಜೆ ಸ್ಥಾನಮಾನ ಕುರಿತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸಚಿವ ದರ್ಜೆ ಸ್ಥಾನಮಾನ ನೀಡಿದ್ದು 7 ಕೋಟಿ ಕನ್ನಡಿಗರ ಪ್ರತಿನಿಧಿಸುವ ಮತ್ತು ಎಲ್ಲ ಕನ್ನಡ ಸಂಘ ಸಂಸ್ಥೆಗಳ ಮಾತೃ ಸಂಸ್ಥೆ ಮತ್ತು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಂದ ಸ್ಥಾಪನೆಯಾದ ಕನ್ನಡ ಕನ್ನಡಿಗ ಕರ್ನಾಟಕದ ರಕ್ಷಣೆ ಮತ್ತು ಅಭಿವೃದ್ಧಿಗೆ ಅತ್ಯಂತ ಪ್ರಮುಖ ಪಾತ್ರವಹಿಸಿರುವ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತಾವು ನೀಡಿರುವ ಗೌರವವಾಗಿರುತ್ತದೆ. ಇದಕ್ಕಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ, ಆಜೀವ ಸದಸ್ಯರು, ಸಮಸ್ತ ಕನ್ನಡಿಗರ ಪರವಾಗಿ ಕೃತಜ್ಞತಾಪೂರ್ವಕವಾಗಿ ಸರ್ಕಾರ ಗೌರವದಿಂದ ಮಾಡ್ತೀನಿ ಅಂತ ಹೇಳಿದೆ. ಇಲ್ಲಿ ನಾನು ನೆಕ್ಸ್ಟ್ ಹೇಳಿದೆ, ಈ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಒಂದು ಪ್ಯಾರ ಬರೆದಿದ್ದೀನಿ, ಹೇಳ್ಬಿಡ್ತೀನಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಈ ಸಂಸ್ಥೆಯ ಹಿರಿಮೆ, ಗೌರವ, ಘನತೆಯನ್ನು ಕಾಪಾಡಲು ಮುಖ್ಯಮಂತ್ರಿಗಳನ್ನು ಅವಶ್ಯಕತೆ ಮತ್ತು ಅನಿವಾರ್ಯವಿದ್ದಾಗ ಭೇಟಿಯಾಗುವ ಮತ್ತು ಅವರೊಂದಿಗೆ ಪತ್ರ ವ್ಯವಹಾರ ಮಾಡುವ ಪರಂಪರೆಯನ್ನು ಹೊಂದಿದ್ದು, ನಾನು ಸಹ ಇದನ್ನೇ ಮುಂದುವರಿಸಲು ನನಗೆ ಹೆಮ್ಮೆನಿಸುತ್ತದೆ. ನಾವು ಹೋಗಿ ಯಾರೂ ಬಾಗ್ಲ ಕಾಯಲ್ಲ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಟ್ರಾನ್ಸ್ಫರ್ ಇಟ್ಕೊಂಡು ಹೋಗಲ್ಲ, ಅರ್ಜಿ ಇಟ್ಕೊಂಡು ಹೋಗಲ್ಲ, ಆಮೇಲೆ ಸುಮ್ಮನೆ ಸುಖ ಸುಮ್ಮನೆ ಮುಖ್ಯಮಂತ್ರಿಗಳನ್ನು ಹೋಗಿ ಭೇಟಿಯಾಗಲ್ಲ. ಒಂದು ಪರಂಪರೆ ಇದೆ, ಆ ಪರಂಪರೆಯನ್ನು ನಾನು ಕಾಪಾಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಮುಖ್ಯಮಂತ್ರಿಗಳು ಸಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಕಾಗದಗಳನ್ನು ತಕ್ಷಣ ಉತ್ತರ ನೀಡುವಂಥ ಪರಂಪರೆ ಹಿನ್ನೆಲೆಯಲ್ಲಿ ನಾನು ತಮಗೆ ಕಾಗದ ಬರೆದಾಗ ತಾವೇ ಉತ್ತರ ನೀಡಿ ಹಿಂದಿನಿಂದಲೂ ಬಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಘನ ಪರಂಪರೆಯನ್ನು ಗೌರವ ಹಾಗೂ ಗೌರವವನ್ನು ಕಾಪಾಡಬೇಕೆಂದು ಅತ್ಯಂತ ವಿನಯದಿಂದ ಕೋರಿಕೊಳ್ತೇನೆ ಅಂತ ಹೇಳಿದೆ. ಈ ಸಂದರ್ಭದಲ್ಲಿ ಅತ್ಯಂತ ವಿನಯದಿಂದ ತಾವು ನೀಡಿದ ಸ್ಥಾನಮಾನ ನನ್ನ ಅವಧಿ ಪೂರ್ಣಗೊಳ್ಳುವವರೆಗೂ ಅಥವಾ ಸರ್ಕಾರದ ವಿವೇಚನೆಯೋ ಅಥವಾ ಅದರ ಆನಂದ ಸಿದ್ಧಾಂತದ ಅವಲಂಬಿಸಿರುವುದು ಎಂಬುದನ್ನು ತಾವು ದಯಮಾಡಿ ತಪ್ಪು ತಿಳಿಯದೆ ಸ್ಪಷ್ಟೀಕರಿಸಿದರೆ ನಾನು ಈ ಸ್ಥಾನವನ್ನು ಸ್ವೀಕರಿಸಬೇಕು ಅಥವಾ ಗೌರವದಿಂದ ನಿರಾಕರಿಸಬೇಕು ಎಂಬ ತೀರ್ಮಾನವನ್ನು ತೆಗೆದುಕೊಳ್ಳಲು ಅನುಕೂಲವಾಗುತ್ತದೆ. ತಾವು ದಯವಿಟ್ಟು ಅನ್ಯಥಾ ಭಾವಿಸಬಾರದಾಗಿ ವಿನಂತಿಸಿಕೊಳ್ಳುತ್ತೇನೆ ಅಂತ ನಾನು ಸ್ಪಷ್ಟವಾಗಿ ಬೊಮ್ಮಾಯಿಯವರು ಕೇಳಿದಾಗ ಬೊಮ್ಮಾಯಿಯವರು ತಮ್ಮ ಲೆಟರ್, ತಮ್ಮದೇ ಆಗಿರ್ತಕ್ಕಂಥ ಲೆಟರ್ದಲ್ಲಿ ಬರೆದಿದ್ದಾರೆ. ಇದನ್ನು ಬೇಕಾದ್ರೆ ನೀವು ನೋಡಿ, ಇದನ್ನು ಬೇಕಾದ್ರೆ ಕಳಿಸ್ತೀನಿ.
ನಾಡೋಜ ಮಹೇಶ್ ಜೋಶಿ ಅದು ಅಧ್ಯಕ್ಷರು, ತಾವು ನನಗೆ 16/8/2020ರಂದು ಬರೆದ ಪತ್ರದ ಹಿನ್ನೆಲೆಯಲ್ಲಿ ತಮಗೆ ಕರ್ನಾಟಕ ಸರ್ಕಾರವು ನೀಡಿರುವ ರಾಜ್ಯ ಸಚಿವರ ಸ್ಥಾನಮಾನ ಕನ್ನಡದ ಕೆಲಸಗಳನ್ನು ನಿರ್ವಹಿಸಲು ತಮ್ಮ ಅವಧಿ ಮುಗಿಯುವವರೆಗೆ ಚಾಲ್ತಿಯಲ್ಲಿರುತ್ತದೆ ಎಂಬುದನ್ನು ತಿಳಿಸಲು ಹರ್ಷವೆನಿಸುತ್ತದೆ. ಸೊ ಹಾಗಾಗಿ ನಾನು ಕೇಳಿಲ್ಲ, ನನ್ನ ಅವಧಿವರೆಗೆ ಅಂತ ಹೇಳಿದ್ದಾರೆ. ನಾನಿನ್ನೂ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿಲ್ಲ, ನನಗೆ ಇದರ ಅವಶ್ಯಕತೆ ಇಲ್ಲ. ಆದರೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಕೊಟ್ಟಿರ್ತಕ್ಕಂಥ ಗೌರವ, ಈ ಗೌರವವನ್ನು ಯಾವ ಕಾರಣಕ್ಕೆ ತೆಗೆದುಕೊಂಡರು ಅನ್ನುವಂಥದ್ದನ್ನು ಸಹಿತ ಅವರು ಹೇಳಬೇಕಾಗತ್ತೆ. ಆದರೆ ಅವರು ಆ ಕಾರಣವನ್ನು ಹೇಳಿಲ್ಲ. ನಾನು RTIದಲ್ಲಿ ಅವರು ಏನು ಬರೆದಿದ್ದಾರೆ ಅನ್ನೋದನ್ನು ತಗೊಂಡೆ, ಅದನ್ನು ಸಹಿತ ಹೇಳ್ಬಿಡ್ತೀನಿ ನಿಮಗೆ. RTIದಲ್ಲಿ ನಾನು ತೊಗೊಂಡಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿದೆ. ಅದರಲ್ಲಿ ಏನಿದೆ ಅಂತಂದರೆ ನೋಡಿ ಸರ್, ಇದು ಸಹಿತ ಮುಖ್ಯಮಂತ್ರಿಗಳದ್ದು ಒಂದೇ ಒಂದು ಪ್ಯಾರಾಗ್ರಾಫ್, ಇದರಲ್ಲಿ ಕಾರಣನೂ ಕೊಟ್ಟಿಲ್ಲ, ಏನೂ ಇಲ್ಲ. ಮುಖ್ಯಮಂತ್ರಿಗಳದ್ದೇ. ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ಇವರಿಗೆ ನೀಡಿರುವ ರಾಜ್ಯ ಸಚಿವರ ದರ್ಜೆ ಸಮನಾದ ಸ್ಥಾನಮಾನವನ್ನು ತಕ್ಷಣ ಜಾರಿಗೆ ಬರುವಂತೆ ಹಿಂಪಡೆಯಲು ಆದೇಶಿಸಿ. ಯಾವ ಕಾರಣ ಅಂತೂ ಕೇಳಿ. ನನಗೆ ಇವರು ಒಬ್ಬ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಅವರು BJP ಮುಖ್ಯಮಂತ್ರಿ ಅಲ್ಲ, ಇವರು ಕಾಂಗ್ರೆಸ್ ಮುಖ್ಯಮಂತ್ರಿ ಅಲ್ಲ, ರಾಜಕೀಯ ವ್ಯಕ್ತಿಗಳಿಗೆ ಆಯಾ ಪಾರ್ಟಿ. ಆದರೆ ಸಾಹಿತ್ಯ ಪರಿಷತ್ತಿಗೆ ಯಾವುದೇ ಪಕ್ಷದ ಆಧಾರಿತವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳಾದರೂ ಸಹಿತ ನಮಗೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕನ್ನಡದ ಮುಖ್ಯಮಂತ್ರಿ.
ಸರ್, ಇದು ಡೇಟ್ ಯಾವಾಗಲ್ಲ ಸರ್ ಅದು?
ಇದಾ 31/8, 31/8ಕ್ಕೆ ಇವರು ಕೊಟ್ಟರು. ನನಗೆ ನಾನು ಒಂದೇ ಒಂದು ಕೇಳಿದೆ,
8 ಅಲ್ಲ ಸರ್,
31/5, ಸಾರಿ 31/5.
31 5.
ನಾನು ಒಂದೇ ಒಂದು ಹೇಳಿದೆ, ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ, ನಾನು ತೆಗಿಬೇಕಾದ್ರೆ ನಮ್ಗೆ ಗೊತ್ತಿದೆ ಯಾಕೆ ತೆಗೆದ್ರು ಅಂದರೆ ಇವರೇ ಎಲ್ಲ ಕಡೆ ಹೋಗ್ಬಿಟ್ಟು ಇವರು ಸಚಿವ ಸ್ಥಾನಮಾನವನ್ನು ತೆಗೀರಿ ಅನ್ನುವಂಥದ್ದು ಸಹಿತ ನನ್ನ ಹತ್ರ ದಾಖಲೆ ಇದೆ. ತೆಗಿಬೇಕಾದ್ರೆ ಒಂದು ಸೌಜನ್ಯಕ್ಕೋಸ್ಕರವಾಗಿ ನನ್ನ ಕರೆಸಿ ಕೇಳಿದರೆ ನಾನು ಇದನ್ನು ಹೇಳ್ತಾ ಇದ್ದೀನಿ, ಈ ಥರ ಕೊಟ್ಟಿದ್ದಾರೆ, ನೀವು ತೆಗಿಬೋದಾ ನೋಡಿ, ತೆಗೆದ್ರೆ ಈ ಥರ ಇದು ಸಾಹಿತ್ಯ ಪರಿಷತ್ತಿಗೆ. ಆಮೇಲೆ ಇವರು ಕನ್ನಡದ ರಾಮ, ಇವರು ನನಗೆ ಭಾಳ ಆಶ್ಚರ್ಯ ಅಂದರೆ ವೈಯಕ್ತಿಕವಾಗಿ ನನಗೆ ಇವತ್ತಿನವರೆಗೂ ಸಹಿತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿಯೂ ಸಹಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಬಗ್ಗೆ ಅತ್ಯಂತ ಗೌರವ ಇದೆ. ಯಾಕಂದರೆ ಕನ್ನಡ ಕಾವಲು ಸಮಿತಿಯ ಮೊದಲನೇ ಅಧ್ಯಕ್ಷರಾಗಿದ್ದವರು. ಅವರ ಅವಧಿಯಲ್ಲಿ 4 ಕನ್ನಡ ಸಾಹಿತ್ಯ ಸಮ್ಮೇಳನಗಳಾಗಿದೆ. ನನಗೂ ಅವ್ರಿಗೂ ವೈಯಕ್ತಿಕವಾಗಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಎಲ್ಲೇ ಕಡೆ ಸಿಕ್ಕಿರೂ ಸಹಿತ ಅವರು ಮಾತಾಡ್ತಾರೆ, ನಾನು ಮಾತಾಡ್ತೇವೆ. ಆ ಸಂಬಂಧ ಸೌಹಾರ್ದಯುತವಾಗಿರ್ತಕ್ಕಂಥ ಸಂಬಂಧ ಇವತ್ತುವರೆಗೂ ನಡ್ಕೊಂಡು ಹೋಗ್ತಾ ಇದೆ. ಆದರೆ ಇವರ ಬೇಡಿಕೆಗಳಿಗೆ ಎಲ್ಲೋ ಒಂದು ಕಡೆ ನನ್ನನ್ನು ಕೇಳಿದರೆ ಚೆನ್ನಾಗಿರ್ತಾ ಇತ್ತಲ್ಲ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅನ್ನುವಂಥ ಒಂದು ಭಾವನೆ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಗೌರವವನ್ನು ತೆಗೆದುಕೊಂಡಾಗ ಆ ಗೌರವವನ್ನು ಕೊಟ್ಟಿರ್ತಕ್ಕಂಥ ಗೌರವವನ್ನು ತೆಗೆದುಹಾಕೊಂಡಾಗ ಕನ್ನಡಿಗರಿಗೆ ಒಂದು ಥರ ಅಸಮಾಧಾನ ಆಗಿದೆ ಅನ್ನುವಂಥದ್ದು. ಇದನ್ನು ನಾನು ಅವರಿಗೆ ಹೇಳುವಂಥದ್ದು.
ನಿನ್ನೆ ಒಂದು ಆರೋಪ ಮಾಡಿದ್ರು ಅವರು, ಈ ಭಾನು ಮುಷ್ತಾಕ್ ಅವರಿಗೆ ಇವತ್ತಿಗೂ ಒಂದು ಅಭಿನಂದನೆ ಸಲ್ಲಿಸುವಂತ ಒಂದು ಇದು ತೋರಿಸಲಿಲ್ಲ ಅಂತ
ಇದು ಸಂಪೂರ್ಣ ಸುಳ್ಳು, ಸಂಪೂರ್ಣ ಸುಳ್ಳು, ಸಂಪೂರ್ಣ ಸುಳ್ಳು.
ಅವ್ರು ಹೇಳಿದ್ದು. ಇದು ಒಂದು, ಇನ್ನೊಂದು ಹಂಗೆ ಎರಡು ಹೇಳ್ಬಿಡ್ರಿ ಉತ್ತರ. ನಿಮ್ಮ ಮಗಳಿಗೆ ಏನು ಪದೇ ಪದೇ ವೇದಿಕೆಯಲ್ಲಿ ಕಾರ್ಯಕ್ರಮಕ್ಕೆ ಬರ್ತಿರ್ತಾರೆ ನಿಮ್ಮ ಮಗಳಿಗೆ?
ಪರಿಷತ್ ಕಾರ್ಯಕ್ರಮದಲ್ಲಿ ಕುಟುಂಬದವರಿಗೆ ಜಾಸ್ತಿ ಅವಕಾಶ ನೀಡ್ತಿದ್ದೀರಾ ಅಂತ ಹೇಳಿ.
ಒಂದೇ ಒಂದು ನಿಮಿಷ, ಎರಡಕ್ಕೂ ನಾನೇ ಉತ್ತರ ಹೇಳ್ಬಿಡ್ತೀನಿ.
ನೀವೇ ಹೇಳ್ರಿ.
ಎರಡಕ್ಕೂ ಉತ್ತರ ಹೇಳ್ಬಿಡ್ತೀನಿ. ಭಾನು ಮುಷ್ತಾಕ್ ಅವರಿಗೆ ಅಭಿನಂದನೆ ಸಲ್ಲಿಸುವುದರಲ್ಲಿ ಮೊದಲನೇ ವ್ಯಕ್ತಿ ನಾನು, ಎಲ್ಲ ಪೇಪರಲ್ಲೂ ಕೊಟ್ಟಿರ್ತಕ್ಕಂಥದ್ದು, ಜೊತೆಗೆ ಅವ್ರ ಜೊತೆಗೆ ಮಾತನಾಡಿರ್ತಕ್ಕಂಥದ್ದು. ಅವ್ರು ಏನು ಹೇಳಿದ್ರು ಅಂದರೆ, ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಮನೆ, ನಾನು 29ರವರೆಗೆ ಇಂಗ್ಲೆಂಡಿಗೆ ಹೋಗ್ತಾ ಇದ್ದೀನಿ. 29 ಬಂದಾದ ಮೇಲೆ ಅವರು ಅದೇ ಹೇಳಿದರು, 29ನೇ ತಾರೀಕು ಬರ್ತಾ ಇದ್ದೀನಿ, ಬಂದಾದ ತಕ್ಷಣವೇ ನಾನು ಮತ್ತು ನಾನು ಹೇಳಿದೆ, ನೀವು ಮತ್ತು ದೀಪಾ ಅವರು ಇಬ್ಬರು ಒಟ್ಟಿಗೆ ಬರಬೇಕು ಅಂತ ಹೇಳಿದಾಗ ಇಬ್ಬರು ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಈಕೆ ಸದಸ್ಯರು ಕೂಡ ಆಯ್ತು.
ಆಗ ಆಮೇಲೆ ದೀಪಾ ಅವರು ಇತ್ತೀಚೆಗೆ ಮೊನ್ನೆ ಅವರು ಸದಸ್ಯರಾದರು. ಮೊನ್ನೆ ಅದು ಕಾರ್ಡನ್ನು ಸಹಿತ ತೋರಿಸ್ತೀನಿ. ನಾವು ಭೇಟಿಯಾದಾಗ ಅವರು ಅವತ್ತಿನ ದಿನವೇ ಸದಸ್ಯರಾದರು. ಇದು ಅಪಪ್ರಚಾರ, ಸುಳ್ಳು, ಅದನ್ನೇ ಹೇಳ್ತಾ ಇರೋದು, ಸುಳ್ಳು. ಎರಡನೇದಾಗಿ, ಕನ್ನಡ ಸಾಹಿತ್ಯ ಪರಿಷತ್ತು ಅಂದಾಗ ನಮ್ಮಲ್ಲಿ ನೋಡಿ ರಾಜ್ಯ ಘಟಕನೂ ಸೇರುತ್ತೆ, ಜಿಲ್ಲಾ ಘಟಕನೂ ಸೇರುತ್ತೆ, ತಾಲೂಕು ಘಟಕನೂ ಸೇರುತ್ತೆ, ಹೋಬಳಿ ಘಟಕನೂ ಸೇರುತ್ತೆ. ನಮ್ಮ ಹಾಸನದಲ್ಲಿ ಇವರ ನೇತೃತ್ವದಲ್ಲಿಯೇ ಭಾನು ಮುಷ್ತಾಕ್ ಅವರಿಗೆ ಸಾರ್ವಜನಿಕವಾಗಿ ಸನ್ಮಾನವನ್ನು ಮಾಡಿದ್ದಾರೆ. ನೀವು ಅದರ ಬಗ್ಗೆ
ಅಲ್ಲ ಸರ್,
ಅದು ಸನ್ಮಾನ ಅಷ್ಟೇ ಅಲ್ಲ ಸರ್, ಜಿಲ್ಲಾ
ಅಲ್ಲ ಸರ್,
ಕೊಟ್ಟಿದ್ದೀರಿ.
ಸರ್ ಕೊಡಿ ಅಂತ ಹೇಳ್ತಾ ಇರೋದು, ಫಸ್ಟು ಕೊಡಿ ಅಂತ ಹೇಳ್ತಾ ಇರೋದು, ದಾಖಲೆ ಕೊಡಿ
ಅಲ್ಲ ಸರ್, ನಾವು ಭಾನು ಮುಷ್ತಾಕ್ ಅವರಿಗೆ ನಮ್ಮ ರಿಪೋರ್ಟರ್ ಸಂಘದಿಂದನೇ ಮಾಡ್ಬಿಡ್ರಿ ಸನ್ಮಾನ, ಮತ್ತು ನೀವು ಯಾಕೆ ಲೇಟ್ ಮಾಡ್ತಾರೆ?
ಸರ್. ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರೋದು.
ನಿಮ್ದು ಟೈಮ್.
ನೀನು ನಮ್ಮ ಮನೆ ಇದ್ದಾಗೆ, ಇನ್ನು ಏನು ಹೇಳಿದ್ರು ಈ ವಿಚಾರದಲ್ಲಿ ಹೇಳ್ತೀನಿ, ನಮ್ಮ ಮನೆ ಇದ್ದಾಗೆ, ನಮ್ಮ ಮನೆಗೆ ಬರಬೇಕಾದ್ರೆ ನಾನು ಯಾವಾಗ ಬೇಕಾದಾಗ ಬರ್ಬೋದು, ಯಾವಾಗ ಬೇಕಾದಾಗ ಬರ್ಬೋದು. ಆಮೇಲೆ ಜಾಸ್ತಿ ಸಮಯ ಕಳಿಬೇಕು ನಾನು ಅಂತ ಇದೇ ಸಂದರ್ಭದಲ್ಲಿ ನಿಮ್ಗೆ ಹೇಳ್ಬಿಡ್ತೀನಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಾಗ ಒಬ್ಬ ಜರ್ನಲಿಸ್ಟ್ ಇದೇ ಥರ ಕೇಳಿದ್ರು, ಏನು ಸರ್ ನಿಮಗಿನ್ನ ಚಿಕ್ಕವ್ರಿಗೆಲ್ಲ ಜ್ಞಾನಪೀಠ ಬಂದ್ಬಿಟ್ಟಿದೆ, ನಿಮಗೆ ಏನಂದಾಗ ಅವ್ರು ಏನು ಹೇಳಿದ್ರು ಗೊತ್ತಾ? ಸ್ವಾಮಿ, ನಾನು ದೊಡ್ಡವನು ನಿಜ, ಮನೆಗಳಿಗೆ ಬಂದಾಗ ಚಿಕ್ಕವ್ರಿಗೆ ಮೊದಲು ಚಾಕ್ಲೇಟ್ ಕೊಡಬೇಕು, ಅದಾದ ಮೇಲೆ ನಾನು ತಗೋಬೇಕು ಅಂತ. ಆ ಥರ
ಈಗ Ballari ಯಿಂದ ಬಾಲ ಸಾಹಿತ್ಯ ಪುರಸ್ಕಾರ ಬಂದಿದೆ ಸರ್, ಅವ್ರಿಗೇನಾದ್ರು
ಸರ್ ಈಗ
ಅಭಿನಂದಿಸಿದ್ರು ಇಲ್ಲೇ ಬಂದು
ಸರ್ ಈಗ ಇಲ್ಲ, ಈಗ ಮೊದಲನೇದಾಗಿ ಇಲ್ಲೇ ನಾನು ಅಭಿನಂದನೆ ಹೇಳಿದೆ.
ಸರ್, ಈಗ ಮೀಟಿಂಗ್ ಕಾರ್ಯಕ್ರಮ ಏನಿದೆ ಹೇಳ್ಬಿಡಿ.
ಬಟ್ ಇನ್ನೂ ನಾನು ಮಾತಾಡೋದಕ್ಕಿಂತ ಮುಂಚೆನೇ ಹೇಳಿದೆ, ಮಾತಾಡೋದಕ್ಕಿಂತ ಮುಂಚೆನೇ ಅದನ್ನು ಆಮೇಲೆ ಒಂದು ಸರ್, ನಮ್ಮ ಸಾಹಿತ್ಯ ಪರಿಷತ್ತು ಯಾವ್ಯಾವ ಕೆಲಸಗಳನ್ನು ಮಾಡುತ್ತೆ, ಯಾವ ಸಂದರ್ಭದಲ್ಲಿ ಅನ್ನೋದಕ್ಕೆ ನಮ್ಮಲ್ಲಿ ನುರಿತ ಇರ್ತಕ್ಕಂತಹ ತಜ್ಞರು ಇದ್ದಾರೆ, ಅನುಭವಿಗಳು ಇದ್ದಾರೆ, ಸಾಹಿತಿಗಳು ಇದ್ದಾರೆ. ಯಾವ್ಯಾವ ಸಂದರ್ಭದಲ್ಲಿ ಎಲ್ಲಿ ಮಾಡಬೇಕು ಅನ್ನುವಂಥ ಅರಿವು ನಮಗೆ ಇದೆ ಅನ್ನುವಂಥ
ಸರ್.
ಖಂಡಿತವಾಗಿಯೂ ನಾವು ಮತ್ತೆ ಸಚಿವರು, ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಎಲ್ಲ ಒಟ್ಟಿಗೆ ತೆಗೆದುಕೊಳ್ತಕ್ಕಂಥ ನಿರ್ಧಾರ ಇದೆ. ಹಾಗಾಗಿ ಇದನ್ನು ಈಗಾಗಲೇ ನಮ್ಮ ಇನ್ನೊಬ್ಬ ಸ್ನೇಹಿತರು ಕೇಳಿದರು, ಅವರೇ ಹೇಳಿದ್ರು ಜುಲೈ ತಿಂಗಳಲ್ಲಿ ಆಗ್ಬೋದಲ್ಲ ಸರ್ ಅಂತ ಹೇಳಿದ್ರು. ಹಾಗಾಗಿ ನಾವು ಈ ಮೀಟಿಂಗನ್ನು ಮಾಡಿಬಿಟ್ಟು ಯಾವುದೂ ಸಹಿತ ಕಣ್ಣು ಮುಚ್ಚಾಲೆ ಆಗೋದಿಲ್ಲ, ಎಲ್ಲವೂ ಸಹಿತ ಪಾರದರ್ಶಕವಾಗಿರುತ್ತೆ.
ಈ ಗೊಂದಲಗಳು ನಡೀತಾ ಇದೆಯಲ್ಲ, ಈ ಗೊಂದಲಗಳೆಲ್ಲ ನಡೀತಾ ಇದೆಯಲ್ಲ, ಈ ಕಾರಣಕ್ಕೋಸ್ಕರ Ballari ಯಿಂದನೇ ಸಮ್ಮೇಳನ ಶಿಫ್ಟ್ ಮಾಡ್ಬಿಡೋದು ಇಲ್ಲ ವಿಳಂಬ ಮಾಡೋದು, ಈ ಮಾತುಕತೆಗಳೆಲ್ಲ ಕೇಳ್ಬರ್ತಾ ಇದಾವೆ.
ಇರ್ಲಿ ಸರ್, ಡಿಸೆಂಬರ್ನಾಗ ನಡೆಸ್ತೀರಾ ಹೋಗ್ಲಿ.
ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಬಿಡಿ.
ಈಗ ಒಂದು ಹೇಳ್ತೀನಿ ಕೇಳಿ,
ಇಲ್ಲ ಇಲ್ಲ ಇಲ್ಲ, ನಾವು ಮಾತಾಡ್ತಾ ಇರೋದು ಇದಲ್ಲ, ತಮಾಷೆ ಅಲ್ಲ, ಈ ವಿಚಾರಗಳೆಲ್ಲ ಪ್ರಸ್ತಾಪ ಆಗಿದಾವೆ.
ಗುರುಗಳ
ಈಗ ನೋಡಿ ಸ್ವಾಮಿ, ಎಲ್ಲೆಲ್ಲಿ ಏನೇನೋ ಚರ್ಚೆ ಆಗತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಮಹತ್ವ ಕೊಡುವಂಥದ್ದಿಲ್ಲ, ಮಹತ್ವ ಕೊಡೋದಿಲ್ಲ.
Ballari ಯಲ್ಲೇ ಸಮ್ಮೇಳನ.
Ballari ಯಲ್ಲೇ ಸಮ್ಮೇಳನ ಆಗುತ್ತೆ.
ಅಷ್ಟೇ, ಆನ್ ರೆಕಾರ್ಡ್.
ಹಾಂ, ಆಮೇಲೆ ಆಮೇಲೆ
ಸರ್, ನಾವು ಒಂದು ಸರ್, ಇಷ್ಟು ದೀರ್ಘಾವಧಿನಲ್ಲಿ Ballari ನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಖಿಲ ಭಾರತ ಮಟ್ಟದಲ್ಲಿ ನಡೆದಿಲ್ಲ ಅನ್ನುವಂತಹ ವಿಚಾರವನ್ನು ಕೇಳಿಯೇ ಕಾರ್ಯಕಾರಿ ಸಮಿತಿನಲ್ಲಿ ಬಹಳ ದಿಗ್ಭ್ರಾಂತರಾದವರು.
ಅಲ್ಲ, ನಮ್ಗೆ ಹೋದ್ಸಲಿನೇ ಸಿಗ್ಬೇಕಾಯ್ತು Ballari ಗೆ.
ಸರ್, chitradurga ಮುಂಚೆ
ಹೌದು,
ಅಲ್ಲೆಲ್ಲ ಏನೇನ್ ಗಲಾಟೆಗಳೆಲ್ಲ ಆಗಿದ್ದಾವೆ ನಮ್ಗೆ ಗೊತ್ತಿದಾವೆ.
ಸಿಗ್ಬೇಕಾಗಿತ್ತು ಬಿಡಿ ಸರ್, ಎಲ್ಲ ಆಗಿದ್ದಾವೆ
ನೀವೇನ್ ಸ್ಪಷ್ಟನೆ ಕೊಡೋದು ಅಗತ್ಯ ಇಲ್ಲ ಸರ್.
ಅದಕ್ಕೆ ನಾವು ಎಲ್ಲರೂ
ಏನು ಆಹಾರವನ್ನು ಕೊಡಬೇಡಿ. ಒಬ್ಬ ನಾನು ಸಹಿತ ಜವಾಬ್ದಾರಿಯುತವಾಗಿರ್ತಕ್ಕಂಥ ಮಾಧ್ಯಮದಲ್ಲಿ ಇವತ್ತಿನವರೆಗೂ ಸಹಿತ ನಾನು ಡಿಸ್ಟಿಂಗ್ವಿಶ್ಡ್ ಮೀಡಿಯಾ ಪರ್ಸನ್. ನಾನು ಕೆಲವು ಸಂದರ್ಭದಲ್ಲಿ ಅಲ್ಲೇ ಕೂತ್ಕೊಂಡು ಪ್ರಶ್ನೆ ಕೇಳ್ಬೋದು.
ಇರ್ಲಿ ಬಿಡಿ ಸರ್, ಖಾಸಗಿ ವಾಹಿನಿಗಳಿಗೂ
ಹಾಗಾಗಿ
ಅಲ್ಲ, ಇವಾಗ ನೀವು ವ್ಯತ್ಯಾಸ
ದೂರದರ್ಶನಕ್ಕೂ ವ್ಯತ್ಯಾಸ ಇರ್ತದೆ.
ಅಲ್ಲಲ್ಲ, ನಾನು ಅಲ್ಲೇ ಕೂತ್ಕೋಬೋದು, ದೂರದರ್ಶನ ಅಲ್ಲ ಬ್ರದರ್, ಈಗ ನಾ ಹೇಳ್ತಾ ಇರೋದು, ಈಗ ಹೇಳ್ತಾ ಇರೋದು. ಅದಕ್ಕೆ ಹಾಗಾಗಿ ಏನಂದರೆ ಈ ಥರ ಸಣ್ಣ ಸಣ್ಣ ವಿಚಾರಗಳಿಗೆ ಕೊಟ್ಟಾಗ ನಮಗೂ ಸಹಿತ ಎಂಬ್ರಾಸ್ ಆಗುತ್ತೆ, ನಿಮಗೂ ಸಹಿತ ಮುಜುಗರ ಅಲ್ಲಲ್ಲ.
ಅದೇ ಇಂಥ ಸಣ್ಣ ವಿಚಾರಗಳು ರೈಸ್ ಆಗ್ಬಾರ್ದು, ಆಗ್ದಿರಂಗ್ ನೋಡ್ಕೊಳ್ಳಿ ಅಷ್ಟೇ.
ಅದೇ ಏನಂದ್ರೆ ಮುಜುಗರ ನಿಮಗೂ, ಆಮೇಲೆ Ballari ಅವ್ರಿಗೂ ಮುಜುಗರ ಆಗಬಾರ್ದು. ಏನು ಸರ್ ಇದು
ಅಲ್ಲ, Ballari ಯವ್ರು ಮುಜುಗರ ಆಗಲ್ಲ ಬಿಡಿ, ಆ ತರ ಸಂದರ್ಭ ಬಂದ್ರೆ ಏನ್ ಬೇಕಾ ಮಾಡ್ತೀವಿ ನಾವು.
ಅಲ್ಲ, Ballari ಯವ್ರು ಏನ್ ಮುಜುಗರ ಆಗಲ್ಲ,
ಇಲ್ಲ ಹೇಳಿ
Ballari ಯಲ್ಲಿ ಹೋರಾಟ ಎಲ್ಲ ಇದೆ ಬಿಡಿ ಸರ್, ಈ ಮಣ್ಣಿನ ಗುಣನೇ ಇದೆ ಬಿಡಿ, ನೀವೇ
Ballari ಯವ್ರಿಗೆ ಗೊತ್ತಿದೆ ಏನ್ ಮಾಡ್ಬೇಕಂತ. Ballari ಯವ್ರಿಗೆ ಮುಜುಗರ ಆಗಲ್ಲ, Ballari ಯವ್ರಿಗೆ ಗೊತ್ತಿದೆ ಏನ್ ಮಾಡ್ಬೇಕಂತ.
ನಾವು ನಿಂತ್ಕೊಳ್ತೀವಿ ಅದು ಸಂದರ್ಭ ಬಂದಾಗ.
ಸಂದರ್ಭ ಬಂದ್ರೆ ಏನ್ ಮಾಡ್ಬೇಕಂತ Ballari ಯವ್ರಿಗೆ ಗೊತ್ತಿದೆ.
ಸಮ್ಮೇಳನ Ballari ಯಲ್ಲಿ ಆಗುತ್ತೆ ಸರ್, ಇಲ್ಲೂ
ಬಿಡಿ, ಬಿಟ್ಬಿಡಿ, ತಲೆ
ಹೇಳೋದು
ಸರ್, ಡಿಸೆಂಬರ್ ಅಲ್ಲ
ಕೆಡ್ಕೋಬೇಡಿ, ನಾನೇ ಹೇಳ್ದಲ್ಲ
ಸರ್, ನಿಮ್ ಗಮನಕ್ಕಿರ್ಲಿ ಅಷ್ಟೇ.
ಸರ್, ಡಿಸೆಂಬರ್ನಲ್ಲೇನಾ ಪಕ್ಕ?
ಸರ್. ಈಗ ನಾನು ಹೇಳಿ
ಹಂಗೇನಾದ್ರೆ ಏನ್ ಮಾಡ್ಬೇಕಂತ ಗೊತ್ತಿದೆ.
ಡಿಸೆಂಬರ್ನಲ್ಲೇ ಪಕ್ಕನ ಮತ್ತೆ ಮುಂದೂಡ್ತೀರಾ?
ಇಲ್ಲ ಇಲ್ಲ.
ಸರ್, ಈಗ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇದಕ್ಕೆ ಅಂತಿಮ. ಇನ್ನು ಮತ್ತೆ ಇದೇ ಪ್ರಶ್ನೆಯನ್ನು ದಯವಿಟ್ಟು ನಮ್ಮ ಮಾಧ್ಯಮ
ಅಲ್ಲಲ್ಲ, ನೀವು ಕ್ಲಾರಿಟಿ ಕೊಟ್ಬಿಡ್ರಿ, ನಮಗೆ ಡೌಟ್
ಇಲ್ಲ.
ಅದನ್ನೇ ಹೇಳ್ತಾ ಇರೋದು ಸರ್.
ಇದೆ, ನಮ್ಗೆ ಸಂಪೂರ್ಣ ಡೌಟ್ ಇದೆ. ನಾವು ಈ ಸಾಹಿತ್ಯ ನೋಡಿದೀವಿ, ನೀವು ಹೇಳೋದು ಒಂದೇ ಆಗೋದು ಒಂದೇ, ಬೇಡ ಅದು ಆಗದೇ ಇರಲಿ Ballari ಯಲ್ಲಿ.
ಈಗ ನೋಡಿ, ನನ್ನ ಅವಧಿಯಲ್ಲಿ ಹೇಳೋದು ಒಂದು ಆಗೋದೊಂದು ಆಗಿಲ್ಲ. ಬೇರೆಯವರ ಅವಧಿಯಲ್ಲಿ ಆಗಿದ್ದರೆ ನನಗೆ ಅದಕ್ಕೆ ಕಾರಣ ಅಲ್ಲ.
ನಾನು ಕಾರಣ ಅಂತ ಹೇಳ್ತಾ ಇಲ್ಲ ಸರ್,
ನೋಡಿ ಸರ್,
ಅದಕ್ಕೆ
ಆಗದೇ ಇರಲಿ ಅಂತ ಹೇಳಕತ್ತೀನಿ.
ಮಂಡ್ಯ ಸಮ್ಮೇಳನದ್ದು ಇಷ್ಟೊತ್ತಿಗೆ ಡೇಟು ಫಿಕ್ಸ್ ಆಗಿತ್ತು, ಅಧ್ಯಕ್ಷರು ಚರ್ಚೆ ನಡೀತಾ ಇತ್ತು, ಸಾಹಿತ್ಯ ಹಿನ್ನೆಲೆ ಇರೋರು ಬರ್ಬೇಕಾಗಿತ್ತು, ಇದು ಸಾಹಿತ್ಯದ ಹಿನ್ನೆಲೆ ಇಲ್ದಿರೋರು ಬರ್ಬೇಕು ಅನ್ನೋ ಚರ್ಚೆಗಳು ಸ್ಟಾರ್ಟ್ ಆಗೋಗಿದ್ದು. ಇವಾಗ ನಮ್ದೊಳದ್ರೆ ಇನ್ನ ಡೇಟು ಅನೌನ್ಸ್ ಆಗಿಲ್ಲ, ಜಾಗನೂ ಫಿಕ್ಸ್ ಆಗಿಲ್ಲ,
ಸರ್ ಇಲ್ಲ ಸರ್, ಈಗ ಒಂದು ಹೇಳ್ತೀನಿ ಕೇಳಿ, ಒಂದು ಹೇಳ್ತೀನಿ ಕೇಳಿ, ಇಲ್ಲ ಇಲ್ಲ
ಇನ್ನು 6 ತಿಂಗಳಿದೆ.
ಸರ್ ಅಧ್ಯಕ್ಷರು ಸರ್, ಕಾರ್ಖಾನೆ ಮಂಡಳಿಯಲ್ಲಿ ಸಮ್ಮೇಳನ ಅಧ್ಯಕ್ಷ ಆಯ್ಕೆ.
ಇನ್ನೊಂದು ಅದನ್ನೇ ಹೇಳ್ತಾ ಇರೋದು. ಅದಕ್ಕೇನೆ ಅಲ್ಲಲ್ಲ, ಅದಕ್ಕೇನೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಈ ಥರ ಸ್ಪಷ್ಟತೆ ನಮ್ಮ ನಿಬಂಧನೆಯಲ್ಲಿ ಇಲ್ಲದೇ ಇರೋದ್ರಿಂದಾನೇ ಆ ಸ್ಪಷ್ಟತೆ ತರೋದಕ್ಕೋಸ್ಕರವಾಗಿ ನಾವು ನಿಬಂಧನೆ ತಿದ್ದುಪಡಿ ಮಾಡ್ತಾ ಇದ್ದೀವಿ. ಗೊತ್ತಾಯ್ತಾ ಈಗ? ಯಾತಕ್ಕೆ ಅಂದರೆ ಈ ಥರ ಅಸ್ಪಷ್ಟತೆಗಳು ಭಾಳ ಇದೆ, ಆ ಅಸ್ಪಷ್ಟತೆಗಳು ಭಾಳ ಇದೆ.
ಸರ್ ಜೋಶಿ ಸರ್, ಅಸ್ಪಷ್ಟತೆಗಳು ಆರೋಪಗಳು ಸರ್ವಸಾಧಾರಣ. ನಾವು ಜಿಲ್ಲೆ.